ಅದೇ ಇವತ್ತು ಮೊದಲನೇದಾಗಿ ಸ್ವಲ್ಪ ಇವತ್ತು ಬೆಂಗಳೂರಲ್ಲಿ ಏನಾಯಿತು ಅಂದರೆ ಅಮೇರಿಕದ ರಾಯಭಾರಿಯ ಕಟ್ಟಡ ಬ್ರಾಂಚನ್ನು ಇವತ್ತು ನಮ್ಮ ಅಮೇರಿಕದ ರಾಜ್ಯದವರು ಮತ್ತು ಎಕ್ಸ್ನೋ ಅಫೇರ್ಸ್ ಮಿನಿಸ್ಟರ್ ಅಂತ ರವಿಶಂಕರ್ ಅವರು ಮತ್ತು ರಾಜ್ಯದ ಡಿಜೆಪಿ ಚೀಫ್ ಮಿನಿಸ್ಟರ್ ಅವರು ಎಲ್ಲ ಸೇರಿ ಇವತ್ತು ಅದನ್ನೆಲ್ಲ ಹಾಕಿಕೊಂಡು ಅದರಿಂದ ಸಂಪನ್ನರೂ ಇವತ್ತು ಎರಡನೇ ಮೀಟಿಂಗ್ ಮೀಟಿಂಗ್ ಮಾಡ್ತಾಯಿದ್ವಿ ನಾವು ಬಹಳ ಮುಖ್ಯವಾದದ್ದು ಒಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಎರಡನೇದು ಕೃಷಿ ಇಲಾಖೆಗೆ ಇನ್ನೊಂದು ಕಂದಾಯ ಇಲಾಖೆಗೆ ಮತ್ತು ನೀರಾವರಿ ಬಗ್ಗೆ ಸಂಬಂಧಪಟ್ಟದ್ದು ಹಾಗೆ ಈ ಪುರಸಭೆಗಳದ್ದು ಕೂಡ ಹಲವಾರು ಸಮಸ್ಯೆಗಳಿದೆ ಕುಡಿಯುವ ನೀರಿನ ಬಗ್ಗೆ ಕೂಡ ಬಹಳ ಗಮನ ಹೋಗ್ತದೆ ಹಲವಾರು ಅಹವಾಲುಗಳು ಇವತ್ತು ಕುಡಿಯುವ ನೀರಿನ ಯೋಜನೆ ಸಭೆಗೆ ಸಂಬಂಧಪಟ್ಟಿಲ್ಲ ಅಂದರೆ ರಸ್ತೆಗಳ ದುರಸ್ತಿಗಳಾಗುತ್ತೆ ಆಮೇಲೆ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಮತ್ತು ಆಸ್ಪತ್ರೆಗಳಲ್ಲಿ ಮಂತ್ರಿಗಳಲ್ಲಿ ವೈದ್ಯರ ನರ್ಸಿಂಗ್ ಕೊರತೆ ಇದೆ ಇಲ್ಲಿ ಮಾಡಬೇಕಾಗುತ್ತೆ ಸ್ವಲ್ಪ ನರೇಗಾ ಸ್ಕೀಮ್ ಕೂಡ ಆದರೆ ಬೇಸಿಕಲಿ ನಾಲ್ಕೈದು ಇಲಾಖೆ ಭಾಳ ಮುಖ್ಯ ಒಂದು ಆರೋಗ್ಯ ಒಂದು ಶಿಕ್ಷಣ ಮೂರಂದು ಕೃಷಿ ನಾಲ್ಕನೇದು ಕಂದಾಯ ಐದಂದು ಪೊಲೀಸ್ ಇಲಾಖೆಯ ಸಂಬಂಧ ಇಲ್ಲ ಕರೆಕ್ಟು ಈಗೇನಾಗುತ್ತೆ ಪಾಪ ಏನೋ ಬಡತನದಲ್ಲಿರೋರು ಏನೋ ಸಾಲ ತೊಗೊಳ್ತಾರೆ ಅದಕ್ಕೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ರೇಟು ಕಾಂಪೌಂಡ್ ರೇಟು ಸೊ ಅದರ ಅದ್ರ ಬಗ್ಗೆ ನಾನು ನಮ್ಮ ಡಿ ಸಿ ಅವರ ಜೊತೆನೂ ಕೂಡ ಮಾತಾಡ್ತೇನೆ ಪೊಲೀಸ್ ಇಲಾಖೆ ಕೂಡ ಮಾತಾಡ್ತೇನೆ ಇದು ಒಂದು ತಂದೆನೇ ಆಗಿದೆ ಎಷ್ಟೋ ಜನ ಮನೆ ಮಟ್ಟ ಮಾಡಿಕೊಂಡು ಮದುವೆ ಎಲ್ಲ ಡೈಟು ಭಾಳ ತೊಂದರೆಯಲ್ಲಿದ್ದಾರೆ ಸೊ ಅದಕ್ಕೆ ಬಡ್ಡಿ ಬಡ್ಡಿ ಇದೆಲ್ಲ ಇದೆ ಅದ್ರ ಬಗ್ಗೆ ಗಮನ ಆರಿಸ ಸರ್ ಕನ್ನಡನೇ ಅವಳಿ ಸರ್ ನಿರಂತರವಾಗಿ ದಿನನಿತ್ಯ ಹೆಚ್ಚಾಗ್ತಾನೆ ಇರುವಂಥದ್ದು ಶಾಶ್ವತ ಪರಿಹಾರ ಕೂಡ ಅಂತ ಸರ್ ನಾವು ವೈಲ್ಡ್ ಲೈಫ್ ಪಿ ಸಿ ಸಿ ಎಫ್ ಹತ್ರನೂ ನಾನು ಮಾತಾಡಿದ್ದೀನಿ ಆಮೇಲೆ ಇದ್ರ ಬಗ್ಗೆ ನಾನು ಕೇಂದ್ರದ ಅರಣ್ಯ ಸಚಿವರಾದಂಥ ಭೂಪೇಂದರ್ ಯಾದವ್ ಅವರು ಪತ್ರ ಬರೆದಿದ್ದೇನೆ ಪುನಃ ಈಗ ಪಾರ್ಲಿಮೆಂಟು ಮೋಸ್ಟ್ಲಿ ಈ ತಿಂಗಳು ಮೂವತ್ತೊಂದಕ್ಕೆ ಪ್ರಾರಂಭ ಆಗುತ್ತೆ ಬಜೆಟ್ ಸೆಷನ್ನು ಅದರಲ್ಲೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತೀವಿ ಯಾಕೆಂದರೆ ನಿಜವಾಗ್ಲೂ ಆನೆಗಳ ಕಾಟ ಹಾವಳಿ ಜಾಸ್ತಿ ಆಗಿದೆ ಯಾವುದು ಕನಕಪುರ ಆಗ್ಬೋದು ಕೋಡಿಹಳ್ಳಿ ಆಗ್ಬೋದು ಮನೆರುಘಟ್ಟ ಆಗ್ಬೋದು ಈ ಕಡೆ ಸಾಗರಮೂರು ಭಾಗ ಆಗ್ಬೋದು ಇವರಪ್ಪ ಚನ್ನಪಟ್ಟಣ ಅದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಅಂದರೆ ನಾವು ಕಡೆಗೋಡೆ ಆಗಬಾರ್ದು ಬಾರಿ ಕೇಳ ಅಂತ ಏನು ಹೇಳ್ಬೋದು ಅದು ಆಗಿದೆ ಸ್ವಲ್ಪ ಅದಕ್ಕೆ ಫಂಡ್ ಇದೆ ಅದಕ್ಕೂ ಕೂಡ ನಮ್ಮ ರಾಜ್ಯದ ಅರಣ್ಯ ಸಚಿವರಾದಂಥ ತಂಡೆವರದ್ರೂ ಮಾತಾಡಿದ್ದೀನಿ ಸೊ ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡಬೇಕಾಗಿದೆ ಆ ರೀತಿ